ಉಚಿತ ಮನೆ ಯೋಜನೆ, ಆವಾಸ್ ಯೋಜನೆ ಬಗ್ಗೆ ಒಂದು ಬಂಪರ್ ಗುಡ್ ನ್ಯೂಸ್ ಬಂದಿದೆ. ಈ ವಿಡಿಯೋ ಕೊನೆವರೆಗೂ ಪೂರ್ತಿಯಾಗಿ ನೋಡ್ತಾ ಇರಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಜೂನ್ ತಿಂಗಳ 2000 ರೂಪಾಯಿ ಹಣದ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಕೂಡ ಬಂದಿರುವಂಥದ್ದು. ಎಲ್ಲ ಬ್ರೇಕಿಂಗ್ ನ್ಯೂಸ್ಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ವಿಡಿಯೋ ಮಾತ್ರ ನೀವು ಕೊನೆವರೆಗೂ ನೋಡ್ತಾ ಇರಿ. ಸ್ವಂತ ಆಸ್ತಿ ಇದ್ದವರಿಗೂ, ಆಸ್ತಿ ಖರೀದಿ ಮಾಡಲು ಪ್ಲಾನ್ ಮಾಡಿದವರು ಕೂಡ ಈ ವಿಡಿಯೋ ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡಲೇಬೇಕು. ಮತ್ತೆ ಜುಲೈ 1ರಿಂದ ಕೆಲವೊಂದು ನಿಯಮಗಳಲ್ಲಿ ಬದಲಾವಣೆ ಕೂಡ ಆಗ್ತಾ ಇದೆ. ಏನೆಲ್ಲ ನಿಯಮಗಳು ಬದಲಾವಣೆ ಆಗಿದೆ, ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ. ಜುಲೈ 7ಕ್ಕೆ ನ್ಯಾಷನಲ್ ಹಾಲಿಡೇ, ಅಂದರೆ ಸರ್ಕಾರಿ ರಜೆ ಕೂಡ ಘೋಷಣೆ ಮಾಡಲಾಗಿದೆ. ಅದನ್ನು ಕೂಡ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಫ್ರೆಂಡ್ಸ್. ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ. ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ಕೆಳಗಡೆ ಕಾಣುತ್ತಿರೋ ಲೈಕ್ ಬಟನ್ ಒತ್ತಿ, ಮತ್ತೆ ನಿಮ್ಮ ಒಂದು ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಮುಖ್ಯವಾಗಿ ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಎಲ್ಲ ಬ್ರೇಕಿಂಗ್ ನ್ಯೂಸ್ ನೋಡಲು ನಮ್ಮ ಚಾನಲ್ಗೆ ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಮೊದಲಿಗೆ ಒಂದು ಅರ್ಜೆಂಟ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ, ಅದೇನಂತ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ಹೇಳೋದಾದ್ರೆ, ನಿಮ್ಮ ಬದುಕು, ಆಸ್ತಿ ಖಾತೆಗಳ ಒಂದು ರಕ್ಷಣೆ ನಮ್ಮ ಗ್ಯಾರಂಟಿ ಅಂತ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಈ ಖಾತೆ ಬೇಗ ಮಾಡಿಸಿಕೊಳ್ಳಿ, ವಂಚನೆಯಿಂದ ತಪ್ಪಿಸಿಕೊಳ್ಳಿ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಿಮ್ಮ ಬದುಕು, ಆಸ್ತಿ ಖಾತೆಗಳ ರಕ್ಷಣೆಯೇ ನಮ್ಮ ಕಾಂಗ್ರೆಸ್ ಗ್ಯಾರಂಟಿ. ನಿಮ್ಮ ಆಸ್ತಿ ರಕ್ಷಣೆಗೆ ಈ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಎಂದು ಡಿಸಿಎಂ ಆದ ಡಿಕೆ ಶಿವಕುಮಾರ್ ಅವರು ಮಾಹಿತಿ ಕೊಟ್ಟಿದ್ದಾರೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಬಿಬಿಎಂಪಿ ಹಾಗೂ ಕಂದಾಯ ಇಲಾಖೆ ಸಹಯೋಗದಲ್ಲಿ ಬ್ಯಾಟರಾಯನಪುರದಲ್ಲಿ ಸಹಕಾರ ನಗರ ಮೈದಾನದಲ್ಲಿ ಭಾನುವಾರ ನಡೆದ ಬೃಹತ್ ಇ ಖಾತಾ ಮೇಳ ಹಾಗೂ ಮನೆ ಮನೆಗೆ ಇ ಖಾತಾ ಕಾರ್ಯಕ್ರಮಕ್ಕೆ ಡಿಕೆ ಶಿವಕುಮಾರ್ ಅವರು ಚಾಲನೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಗ್ಯಾರಂಟಿ ಸರ್ಕಾರವು ಸಚಿವ ಕೃಷ್ಣ ಬೈರೇಗೌಡ ಅವರ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಹೆಜ್ಜೆ ಇಡ್ತಾ ಇದೆ. ಇಲ್ಲಿ ಈ ಒಂದು ಯೋಜನೆಯನ್ನ ಪ್ರಾಯೋಗಿಕವಾಗಿ ಜಾರಿ ಮಾಡ್ತಾ ಇದ್ದೀವಿ. ನಾವು ನಿಮ್ಮ ಹಿತಕ್ಕೆ, ನಿಮ್ಮ ಬದುಕು, ನಿಮ್ಮ ಆಸ್ತಿ ರಕ್ಷಣೆಗೆ ನಾವು ಬಂದಿದ್ದೇವೆ ಎಂದು ಹೇಳಿದ್ದಾರೆ. ಉಳುವವನಿಗೆ ಭೂಮಿ ಕೊಟ್ಟಿದ್ದು ಎ ಖಾತಾ, ಇಲ್ಲದವರಿಗೆ ಬಿ ಖಾತಾ ಕೊಟ್ಟಿದ್ದೇವೆ. ಬಗರ್ ಹುಕುಂ ಸಾಗುವಳಿ ರೈತರಿಗೆ ಭೂಮಿ ನೀಡಿದ್ದೇವೆ. ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಅಕ್ರಮ ಸಕ್ರಮ ಯೋಜನೆ ಕೂಡ ಮಾಡಿದ್ದೇವೆ. ಭೂಮಿ ಯೋಜನೆ ಮೂಲಕ ರೈತರಿಗೆ ಕೇವಲ 5 ರೂಪಾಯಿಗೆ ಖಾತಾ ದಾಖಲೆ ನೀಡಿದ್ದೇವೆ ಅಂತಲೂ ಕೂಡ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈಗ ನಿಮ್ಮ ಆಸ್ತಿಗಳ ದಾಖಲೆಗಳನ್ನು ಸರಿಪಡಿಸಲು ಪಾಲಿಕೆ ವ್ಯಾಪ್ತಿಯಲ್ಲಿ ನಿಮ್ಮ ಆಸ್ತಿ ದಾಖಲೆ ಸ್ಕ್ಯಾನ್ ಮಾಡಲಾಗಿದೆ. ನಿಮ್ಮ ಕ್ಷೇತ್ರದಲ್ಲಿ ಇಂದು ಯಾರೂ ಕೂಡ ಲಂಚ ನೀಡದೆ ನಿಮ್ಮ ಆಸ್ತಿ ಖಾತೆ ದಾಖಲೆ ನೀಡಬೇಕು ಎಂಬುದು ನಮ್ಮ ಆಲೋಚನೆ ಅಂತ ಹೇಳಿದ್ದಾರೆ. ಮತ್ತು ಈ ಖಾತಾ ಮಾಡಿಸಿಕೊಳ್ಳಿ ಅಂತ ಬೆಂಗಳೂರಿನ ಜನರಿಗೆ ಒಂದು ಮಾಹಿತಿ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು. ಪಾಲಿಕೆ ವ್ಯಾಪ್ತಿಯ 25 ಲಕ್ಷ ಆಸ್ತಿಗಳ ಪೈಕಿ 5 ಲಕ್ಷ ಆಸ್ತಿ ದಾಖಲೆಗಳನ್ನು ಈಗಾಗಲೇ ವಿತರಣೆ ಮಾಡಲಾಗಿದ್ದು, ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ 50,000 ಮನೆಗಳಿಗೆ ದಾಖಲೆ ಕೂಡ ವಿತರಣೆ ಮಾಡಲಾಗಿದೆ. ಗುರುತಿನ ಚೀಟಿಗೆ ಹೇಗೆ ಪ್ರತ್ಯೇಕವಾಗಿ ಸಂಖ್ಯೆ ನೀಡಲಾಗಿದೆ, ಅದೇ ರೀತಿ ನಿಮ್ಮ ಆಸ್ತಿಗಳಿಗೂ ಕೂಡ ಸಂಖ್ಯೆ ನೀಡಲು ಸರ್ಕಾರ ಬದ್ಧವಾಗಿದೆ. ಬೇಗನೆ ಈ ಖಾತಾ ಮಾಡಿಸಿಕೊಳ್ಳಿ, ವಂಚನೆಯಿಂದ ತಪ್ಪಿಸಿಕೊಳ್ಳಿ ಅಂತ ಡಿಕೆ ಶಿವಕುಮಾರ್ ಅವರು ಒಂದು ಕರೆ ಕೊಟ್ಟಿದ್ದಾರೆ. ಇನ್ನು ಆವಾಸ್ ಯೋಜನೆ ಬಗ್ಗೆ ಬಂದಿರೋ ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ವಸತಿ ರಹಿತರಿಗೆ ಅಂದ್ರೆ ಮನೆ ಇಲ್ಲದವರಿಗೆ ಭರ್ಜರಿ ಗುಡ್ ನ್ಯೂಸ್. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 2,35,000 ಮನೆಗಳ ನಿರ್ಮಾಣಕ್ಕೆ ಅನುಮೋದನೆ ಸಿಕ್ಕಿರುವಂಥದ್ದು. ಹೌದು, ಇದು ನಗರ ಪ್ರದೇಶದ ಬಡವರು ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಪ್ರಯೋಜನ ದೊರೆತಿದೆ ಅಂತಾನೆ ಕೂಡ ಹೇಳಲಾಗಿದೆ. 2,35,000 ಹೊಸ ಮನೆಗಳಿಗೆ ಮಂಜೂರಾತಿ ಕೂಡ ನೀಡಲಾಗಿದೆ. ಕೇಂದ್ರ ಸರ್ಕಾರವು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 2,35,000 ಮನೆಗಳ ನಿರ್ಮಾಣಕ್ಕೆ ಅನುಮೋದನೆ ನೀಡಿದೆ ಅಂತ ಈಗಾಗಲೇ ಇಲ್ಲಿ ಒಂದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು ಫ್ರೆಂಡ್ಸ್. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಇಲ್ಲಿವರೆಗೂ ಒಟ್ಟು 7 ಲಕ್ಷಕ್ಕಿಂತ ಹೆಚ್ಚು ಮನೆಗಳನ್ನು ನಿರ್ಮಾಣ ಕೂಡ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಈಗಾಗಲೇ ಅರ್ಜಿ ಸಲ್ಲಿಕೆ ಮಾಡಿದವರಿಗೆ ಎಲ್ಲ ಒಂದು ಸ್ಟೇಟಸ್ ಕೂಡ ಅಪ್ಡೇಟ್ ಮಾಡಲಾಗಿದೆ. ಮಂಜೂರಾದ ಮನೆಗಳಲ್ಲಿ ಒಂಟಿ ಮಹಿಳೆಯರು ಮತ್ತು ವಿಧವೆಯರು ಸೇರಿದಂತೆ ಮಹಿಳೆಯರಿಗೆ ಮಾತ್ರ 1,25,000ಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಮಂಜೂರು ಮಾಡಿದ್ದೀವಿ ಎಂಬುವ ಮಾಹಿತಿ ಬಂದಿದೆ. ಒಟ್ಟು 44 ಮನೆಗಳನ್ನು ಟ್ರಾನ್ಸ್ಜೆಂಡರ್ಗಳಿಗೂ ಕೂಡ ನೀಡಲಾಗಿದೆ. ಪರಿಶಿಷ್ಟ ಜಾತಿ ಫಲಾನುಭವಿಗಳ ಹೆಸರಿನಲ್ಲಿ 42,400 ಮನೆಗಳನ್ನು ಹಂಚಿಕೆ ಮಾಡಲಾಗಿದೆ. 17,574 ಮನೆಗಳನ್ನು ಪರಿಶಿಷ್ಟ ಪಂಗಡಗಳಿಗೆ ಮತ್ತು 1,13,414 ಮನೆಗಳನ್ನು ಇತರ ಹಿಂದುಳಿದ ವರ್ಗಗಳಿಗೆ ಹಂಚಿಕೆ ಮಾಡಲಾಗುವುದು ಅಂತ ಒಂದು ಮಾಹಿತಿ ಇಲ್ಲಿ ಬಂದಿರುವಂಥದ್ದು. ಅಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ 7 ಲಕ್ಷ ಮನೆಗಳನ್ನು ನಿರ್ಮಾಣ ಮಾಡಿ ಹಂಚಿಕೆ ಮಾಡಲಾಗಿದ್ದು, ಅದರಲ್ಲಿ ಈಗ 1,13,414 ಮನೆಗಳನ್ನು ಅರ್ಜಿ ಹಾಕಿದವರಿಗೆ ಇತರೆ ಹಿಂದುಳಿದ ವರ್ಗಗಳಿಗೆ ಮಾತ್ರ ಹಂಚಿಕೆ ಮಾಡಲಾಗುವುದು ಎಂಬುವ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಪ್ರಧಾನಮಂತ್ರಿ ಆವಾಸ್ ಯೋಜನೆ 2.0 ಅಡಿಯಲ್ಲಿ ನಗರ ಪ್ರದೇಶಗಳಲ್ಲಿ ಪಕ್ಕಾ ಮನೆಗಳನ್ನು ನಿರ್ಮಿಸಲು ಅಥವಾ ಖರೀದಿಸಲು 1 ಕೋಟಿ ಕುಟುಂಬಗಳಿಗೆ ಹಣಕಾಸಿನ ನೆರವು ಕೂಡ ನೀಡಲಾಗುವುದು. ಈ ಯೋಜನೆ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳಿಗೆ ಸುರಕ್ಷತೆ ಮನೆಗಳನ್ನು ನೀಡುವ ಮೂಲಕ ಅವರ ಜೀವನದ ಸುಧಾರಣೆಯತ್ತ ಗಮನ ಹರಿಸುವ ಮೂಲಕ ಉನ್ನತಿಯ ಮೇಲೆ ಕೇಂದ್ರೀಕರಿಸುತ್ತೆ ಎಂಬುವ ಒಂದು ಮಾಹಿತಿ ಕೂಡ ಇಲ್ಲಿ ಕೊಟ್ಟಿರುವಂಥದ್ದು. ಒಟ್ಟು 2.5 ಲಕ್ಷದವರೆಗೂ ಕೇಂದ್ರ ಹಣ ಸಹಾಯ ಕೂಡ ಮಾಡಲು ಮುಂದಾಗಿದೆ ಅಂತಾನೆ ಇಲ್ಲಿ ನಾವು ನೋಡಬಹುದು ಗೆಳೆಯರೆ. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. GruhaLakshmi ಯೋಜನೆ 2000 ರೂಪಾಯಿ ಹಣದ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಕೂಡ ಇಲ್ಲಿ ಸಿಕ್ಕಿರುವಂತದ್ದು. ಇದು ಒಂದು ಬಂಪರ್ ಗುಡ್ ನ್ಯೂಸ್ ಆಗಿದೆ.
ಏಪ್ರಿಲ್
ತಿಂಗಳ ಹಣವನ್ನ ಈಗಾಗಲೇ ಹೆಚ್ಚಿನ ಫಲಾನುಭವಿಗಳಿಗೆ ಪಾವತಿ ಮಾಡಲಾಗಿದ್ದು, ಮೇ ತಿಂಗಳ ಹಣದ ವರ್ಗಾವಣೆಗಳ ನಡೀತಾ ಇದೆ ಎಂಬುವ ಮಾಹಿತಿ ಬಂದಿದೆ. ಹೌದು, ಹಣಕಾಸು ಇಲಾಖೆಯಿಂದ ಹಣ ಕೂಡ ಬಿಡುಗಡೆಯಾಗಿದೆ. ಮೇ ತಿಂಗಳ ಹಣವೂ ಕೂಡ ವರ್ಗಾವಣೆ ಮತ್ತೆ ಬಿಡುಗಡೆ ಆಗಿದೆ ಎಂಬುವ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಜಿಲ್ಲೆ ಹಾಗೂ ತಾಲೂಕು ಪಂಚಾಯಿತಿಗಳ ಮೂಲಕ ಫಲಾನುಭವಿಗಳ ಖಾತೆಗೆ ಹಣ ಜಮೆ ಆಗ್ತಾ ಇದೆ. ಒಂದು ಕ್ಲಾರಿಫಿಕೇಶನ್ ಸಿಕ್ಕಂಗಾಯ್ತು. ಈಗ ಏಪ್ರಿಲ್ ಮತ್ತು ಮೇ ತಿಂಗಳ ಹಣವನ್ನ ಖಾತೆಗೆ ಜಮೆ ಮಾಡಲಾಗ್ತಾ ಇದೆ. ಏಪ್ರಿಲ್ ತಿಂಗಳ ಹಣ ಜಮೆ ಆಗಿದೆ, ಮೇ ತಿಂಗಳ ಹಣ ಬಿಡುಗಡೆ ಆಗಿದ್ದು ಬೇಗನೆ ಜಮೆ ಆಗಲಿದೆ. ಮತ್ತೆ ಜೂನ್ ತಿಂಗಳ ಹಣ ಯಾವಾಗ ಬಿಡುಗಡೆ? ಜೂನ್ ತಿಂಗಳ ಹಣವನ್ನ ಹಂತ ಹಂತವಾಗಿ ಬಿಡುಗಡೆ ಮಾಡಲಾಗುವುದು. ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದ ಕಾರಣ ಕೆಲವು ವಿಳಂಬಗಳಾಗಿರಬಹುದು. ಹಣಕಾಸು ಇಲಾಖೆ ಈಗ ಹಣ ಕೂಡ ಬಿಡುಗಡೆ ಮಾಡಲು ಮುಂದಾಗಿದೆ. ಬಾಕಿ ಹಣದ ಪಾವತಿ ಯಾವಾಗ? ಈ ಹಿಂದೆ ಬಾಕಿ ಉಳಿದಿರುವ ಕಂತುಗಳನ್ನು ಏಪ್ರಿಲ್ ಮೇ ತಿಂಗಳದ್ದು ಅಂತ ಹೇಳಲಾಗಿದೆ. ಹಂತ ಹಂತವಾಗಿ ಪಾವತಿ ಮಾಡ್ತೀವಿ ಅಂತ ಸರ್ಕಾರ ಭರವಸೆ ಕೊಟ್ಟಿದೆ. ಕೆಲವು ಜಿಲ್ಲೆಗಳಲ್ಲಿ 21ನೇ ಕಂತಿನ ಹಣವೂ ಕೂಡ ಬಾಕಿ ಉಳಿದಿದೆ ಎಂಬುವ ಮಾಹಿತಿ ಬೇಗನೆ ಜಮೆ ಆಗುತ್ತೆ ಅಂತ ಹೇಳಲಾಗಿದೆ. ಮತ್ತೆ ಗೆಳೆಯರ, ಕರ್ನಾಟಕ ರಾಜ್ಯದಲ್ಲಿ 1.25 ಕೋಟಿಗೂ ಹೆಚ್ಚು ಮಹಿಳೆಯರು ಮಾಸಿಕ 2000 ರೂಪಾಯಿ ಆರ್ಥಿಕ ನೆರವು ಪಡಿತಾ ಇದ್ದಾರೆ. ಪ್ರತಿ ತಿಂಗಳು 10,000ದಿಂದ 15,000ಕ್ಕೂ ಅಧಿಕ ಹೊಸ ಹೊಸ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಹೀಗಾಗಿ ಅವರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಬೇಕು, ಹಣ ಟ್ರಾನ್ಸ್ಫರ್ ಮಾಡಬೇಕು, ಈಗ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತೆ ನೀವೇನಾದರೂ DBT ಮೂಲಕ ಆಧಾರ್ ಕಾರ್ಡ್ ಲಿಂಕ್ ಇದ್ರೆ ನಿಮ್ಮ ಮನೆಯಲ್ಲಿ ನೀವು ಮೊಬೈಲ್ ಆ್ಯಪ್ ಮೂಲಕನೂ ಕೂಡ DBT ಮೂಲಕವೂ ಕೂಡ ನಿಮ್ಮ ಆಧಾರ್ ಲಿಂಕ್ ಆಗಿರುವ DBT ಸಕ್ರಿಯವಾಗಿರೋದ್ರಿಂದ ಹಣ ಜಮೆ ಆಗುವುದು ಅತ್ಯಗತ್ಯವಾಗಿರುತ್ತೆ. ಹಣ ಹಂತ ಹಂತವಾಗಿ ಬಿಡುಗಡೆ ಆಗೋದ್ರಿಂದ ನೀವು ನಿಮ್ಮ ಮೊಬೈಲಲ್ಲೂ ಕೂಡ ಚೆಕ್ ಮಾಡ್ಬೋದು. ನಿಮ್ಮ ಮೊಬೈಲಲ್ಲಿ ನಿಮ್ಮ ಒಂದು ಅರ್ಜಿ ಸ್ಟೇಟಸ್ ಹಾಕಿ ನಿಮ್ಮ ಒಂದು ಹಣ ಯಾವಾಗ ಬಂದಿದೆ, ಯಾವ ಡೇಟ್ಗೆ ಬಂದಿದೆ, ಸಕ್ಸಸ್ ಆಗಿದೆಯೋ ಇಲ್ವೋ ಎಲ್ಲ ಕೂಡ ನೀವು DBT Karnataka ಆ್ಯಪನ್ನು ಡೌನ್ಲೋಡ್ ಮಾಡೋದ್ರ ಮೂಲಕ ನಿಮ್ಮ ಒಂದು application number, Aadhaar card link ಆಗಿರೋ ಮೊಬೈಲ್ ನಂಬರ್ ಹಾಕೋದ್ರ ಮೂಲಕ ಇಲ್ಲಿ ನೀವು ನೋಡಬಹುದು ಅಂತಲೂ ಕೂಡ ಇಲ್ಲಿ ನಾವು ನಿಮಗೆ ಹೇಳ್ತಾ ಇದ್ದೀವಿ. ಗೆಳೆಯರೇ, ಇದು ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬಂದಿರೋ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ನಿಮ್ಮ ಹಣ ಏನಾದರೂ ಜಮೆ ಆಗದೇ ಇದ್ರೆ ಅಥವಾ ಯಾವುದೇ ಸಮಸ್ಯೆಗಳಿದ್ರೆ ನಿಮ್ಮ ಬ್ಯಾಂಕ್ ಅಥವಾ ಹತ್ತಿರದ ಕರ್ನಾಟಕ ಒನ್ ಅಥವಾ ಗ್ರಾಮ್ ಒನ್ ಕೇಂದ್ರಗಳಲ್ಲಿ ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಬಹುದು. ಹಣ ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ. ಎಲ್ಲರಿಗೂ ಏಕಕಾಲಕ್ಕೆ ಹಣ ತಲುಪದೇ ಇರಬಹುದು. ಕೆಲವು ದಿನಗಳ ಕಾಲ ಕಾಯುವುದು ಸೂಕ್ತ ಅಂತಲೂ ಕೂಡ ಇಲ್ಲಿ ಹೇಳಲಾಗಿರುವಂಥದ್ದು. ಮತ್ತೆ SMS ಮೂಲಕವೂ ಕೂಡ, ಸೇವಾ ಸಿಂಧು ಗೃಹಲಕ್ಷ್ಮಿ ಪೋರ್ಟಲ್ ಮೂಲಕವೂ ಕೂಡ ನೀವು ಈ ಒಂದು ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ನಿಮ್ಮ Ration card ಸಂಖ್ಯೆ ನಮೂದಿಸಿ ಚೆಕ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡಿದ್ರು ಕೂಡ ಬರುತ್ತೆ. ಬ್ಯಾಂಕ್ ಖಾತೆ ಪರಿಶೀಲನೆ ಮಾಡಬಹುದು, ಬ್ಯಾಂಕ್ ಪಾಸ್ಬುಕ್ ಕೂಡ ನೀವು ಅಪ್ಡೇಟ್ ಮಾಡಬಹುದು. ನೆಟ್ ಬ್ಯಾಂಕಿಂಗ್ ಅಥವಾ ಮೊಬೈಲ್ ಬ್ಯಾಂಕಿಂಗ್ ಮೂಲಕ ನೀವು ನಿಮ್ಮ ಖಾತೆಯಲ್ಲಿ ಬ್ಯಾಲೆನ್ಸ್ ಬಂದಿದೆಯೋ ಇಲ್ವೋ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ ಎಂಬ ಒಂದು ಮಾಹಿತಿ. ಇದು ಜೂನ್ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಬಂದಿರೋ ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರೋದ್ರಿಂದ ನಿಮಗೂ ಕೂಡ ಏನಾದರೂ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ಕಮೆಂಟಲ್ಲಿ ಯಾವ ಕಂತು ಹಣ ಬಂದಿದೆ, ಅಂದರೆ ಯಾವ ತಿಂಗಳದ್ದು ಹಣ ಬಂದಿದೆ, ಯಾವ ತಿಂಗಳದ್ದು ಬಾಕಿ ಇದೆ, ಅದು ನಮಗೆ ನೀವು ಕಮೆಂಟಲ್ಲಿ ತಿಳಿಸಿ. ನೀವಿನ್ನೂ ವಿಡಿಯೋಗೆ ನೋಡ್ತಾ ಇದ್ದರೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋನ ಲೈಕ್ ಮಾಡ್ತಾ ಇರಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡ್ತಾ ಇರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ. ಜುಲೈ 7ಕ್ಕೆ ಎದಕ್ಕೆ ಸರ್ಕಾರಿ ರಜೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು. ಅವರಿಗೆ ಒಂದು ಮಾಹಿತಿ ಕೊಡೋದೇನಪ್ಪ ಅಂದರೆ ಮೊಹರಂ ಹಬ್ಬ ಇರೋದ್ರಿಂದ, ಹೌದು, ಮೊಹರಂ ದಿನಾಚರಣೆ ಆಗಿರೋದ್ರಿಂದ ಆ ದಿನ ಜುಲೈ 7ನೇ ತಾರೀಕಿನಂದು ರಾಷ್ಟ್ರವ್ಯಾಪಿ ದೇಶಾದ್ಯಂತ ರಜೆಯ ಘೋಷಣೆ ಕೂಡ ಇಲ್ಲಿ ಮಾಡಲಾಗಿದೆ. ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಾನೆ ಹೇಳ್ಬಹುದು. ಹೌದು, ಇಸ್ಲಾಮಿಕ್ ಹೊಸ ವರ್ಷದ ಆರಂಭ ಸೂಚಿಸುವ ಮೊಹರಂ ಅನ್ನು ಭಾರತದಲ್ಲಿ ಜುಲೈ 6 ಅಥವಾ 7ರಂದು ಆಚರಣೆ ಮಾಡಲಾಗುತ್ತೆ. ಮೊಹರಂ ಚಂದ್ರನ ದರ್ಶನವನ್ನ ಅವಲಂಬಿಸಿರುತ್ತದೆ. ಪ್ರಸ್ತುತ ಜುಲೈ 6ರಂದು ಮೊಹರಂ ಎಂದು ಹೇಳಲಾಗ್ತಾ ಇದೆ. ಆದರೆ 6ನೇ ತಾರೀಕಿನಂದು ಚಂದ್ರ ದರ್ಶನವಾಗದೆ ಹೋದರೆ ರಜೆ ದಿನ ಜುಲೈ 7ಕ್ಕೆ ಬದಲಾಗಬಹುದು ಎಂಬುವ ಒಂದು ಮಾಹಿತಿ ಸಿಕ್ಕಿದೆ. ಮೊಹರಂ ದಿನಾಚರಣೆ ದಿನದಂದು ದೇಶಾದ್ಯಂತ ಶಾಲೆ, ಕಾಲೇಜು, ಬ್ಯಾಂಕುಗಳು, ಸರ್ಕಾರಿ ಕಚೇರಿಗಳು ಮತ್ತು ಷೇರು ಮಾರುಕಟ್ಟೆ National Stock Exchange and Bombay Stock Exchange NSE and BSE ಕೂಡ ಕಾರ್ಯನಿರ್ವಹಿಸುವುದಿಲ್ಲ.
ಬಂದ್ ಅಂತ ಇಲ್ಲಿ ಹೇಳಲಾಗಿದೆ. ಗೆಳೆಯರೆ, ಬನ್ನಿ ಮತ್ತೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಅದೇನಪ್ಪಾ ಅಂದ್ರೆ ಜುಲೈ ತಿಂಗಳಿಂದಲೇ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಡ್ಡಾಯ ಕೂಡ ಇಲ್ಲಿ ಮಾಡಲಾಗ್ತಾ ಇರುವಂತದ್ದು. ಹೌದು ಗೆಳೆಯರೆ, ಹಳೆಯ ಮೀಟರ್ಗಳನ್ನು ತೆಗೆದುಹಾಕಿ ಹೊಸ ಮೀಟರ್ಗಳನ್ನು ಅಳವಡಿಸಲಾಗುತ್ತೆ. ಮೊಬೈಲ್ ಫೋನ್ ಮಾದರಿಯಲ್ಲಿ ವಿದ್ಯುತ್ ಬಳಕೆ ಮಾಡಬಹುದು. ಅಂದರೆ ಪ್ರೀಪೇಡ್ ರಿಚಾರ್ಜ್ ವ್ಯವಸ್ಥೆ ಈಗ ಶುರುವಾಗುತ್ತೆ. ಈಗ ನೀವು ಮೊಬೈಲ್ಗೆ ರಿಚಾರ್ಜ್ ಖಾಲಿ ಆದರೆ ರಿಚಾರ್ಜ್ ಮಾಡಿದ ಮೇಲೆ ಮತ್ತೆ ಫೋನ್ಗಳು ಹೋಗುತ್ತಲ್ಲ, ಅದೇ ಥರ ನೀವು ವಿದ್ಯುತ್ ಖಾಲಿ ಆದರೆ ವಿದ್ಯುತ್ಗೆ ರಿಚಾರ್ಜ್ ಮಾಡಬೇಕಾಗುತ್ತೆ. ಇದೇ ಥರ ಈ ಒಂದು ಸ್ಮಾರ್ಟ್ ಮೀಟರ್ ಅಳವಡಿಕೆ ಮೊದಲಿಗೆ ಬೆಂಗಳೂರು ನಗರದಿಂದ ಬೆಸ್ಕಾಂ ಅವರು ಶುರು ಮಾಡ್ತಾ ಇದ್ದಾರೆ. ಬೆಸ್ಕಾಂ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದಲ್ಲಿ ಹಳೆಯ ಮೀಟರ್ಗಳನ್ನು ತೆಗೆದು ಹೊಸ ಮೀಟರ್ಗಳನ್ನು, ಸ್ಮಾರ್ಟ್ ಮೀಟರ್ಗಳನ್ನು ಹಾಕಲಾಗ್ತಾ ಇದೆ. ನೀವು ನಿಮ್ಮ ಮೊಬೈಲ್ ಆ್ಯಪ್ ಮೂಲಕವೂ ಕೂಡ ಇನ್ನು ಎಷ್ಟು ನೀವು ಯೂಸ್ ಮಾಡಿದ್ದೀರಾ, ಎಷ್ಟು ಬಿಲ್ ಆಗಿದೆ ಅದನ್ನು ಕೂಡ ನೋಡಬಹುದು ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತು ಅಷ್ಟು ಮಾತ್ರವಲ್ಲದೆ ಈ ಒಂದು ಸ್ಮಾರ್ಟ್ ಮೀಟರಿಂದ ಯೋಜನೆಗಳು ತುಂಬಾನೇ ಇದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮತ್ತು ನಿಮಗೆ ಎಷ್ಟು ಬೇಕು, ನಿಮ್ಮ ಮನೆಗೆ, ನಿಮ್ಮ ಒಂದು ಕಮರ್ಷಿಯಲ್ಗೆ ಎಷ್ಟು ಬೇಕು ನೋಡಿ, ಅಷ್ಟೇ ನೀವು ವಿದ್ಯುತ್ತನ್ನು ಬಳಕೆ ಮಾಡಬಹುದು. ಎಲ್ಲವೂ ಕೂಡ ಸ್ವಯಂ ಚಾಲಿತ ಆಗುತ್ತೆ. ಎಲ್ಲವೂ ಕೂಡ ನೀವು ನೋಡಬಹುದು, ಎಷ್ಟು ಮೀಟರ್ ಓಡ್ತಾ ಇದೆ, ಎಷ್ಟು ಬಿಲ್ ಆಗ್ತಾ ಇದೆ, ಎಲ್ಲ ಕೂಡ ನೀವು ಮೊಬೈಲಲ್ಲೇ ನೋಡ್ಬೋದು. ಇದಕ್ಕೆ ಸ್ಮಾರ್ಟ್ ಮೀಟರ್ ಅಂತ ಹೇಳಲಾಗುತ್ತೆ. ಆದರೆ ಹಳೆ ಮೀಟರ್ಗಳನ್ನು ತೆಗೆದು ಹೊಸ ಮೀಟರ್ ಹಾಕೋದಕ್ಕೆ ಏನೇನು ಚಾರ್ಜಸ್ ಇದೆ ಅದೆಲ್ಲ ಜುಲೈ 1ಕ್ಕೆ ಗೊತ್ತಾಗುತ್ತೆ. ಜುಲೈ 1ರಂದು ಹೊಸದಾಗಿ ವಿದ್ಯುತ್ ಸಂಪರ್ಕ ಪಡೆಯುವವರು, ತಾತ್ಕಾಲಿಕ ಸಂಪರ್ಕಗಳಿಗೆ ಅರ್ಜಿ ಸಲ್ಲಿಸುವವರು ಕಡ್ಡಾಯವಾಗಿ ಸ್ಮಾರ್ಟ್ ಮೀಟರ್ಗಳನ್ನು ಅಳವಡಿಸಬೇಕು ಅಂತಲೂ ಕೂಡ ಹೇಳಲಾಗಿದೆ. ಮುಂದಿನ ಬರೋ ದಿನಗಳಲ್ಲಿ ಹಳೆಯ ಮೀಟರ್ಗಳನ್ನು ತೆಗೆದು ಹೊಸ ಮೀಟರ್ಗಳನ್ನು ಕೂಡ ಹಾಕಬಹುದು. ಮತ್ತು ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಒಂದು ತೀರ್ಪು ಕೊಟ್ಟಿದೆ. ನೋಂದಣಿ ಮಾಡಿಸಿದ ಮಾತ್ರಕ್ಕೆ ನೀವು ನಿಮ್ಮ ಆಸ್ತಿಗೆ ಮಾಲೀಕರಾಗೋದಿಲ್ಲ. ಸುಪ್ರೀಂ ಕೋರ್ಟ್ ಇದು ಮಹತ್ವದ ತೀರ್ಪು ಅಂತಾನೆ ಇಲ್ಲಿ ಹೇಳ್ಬೋದು. ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ನೋಂದಣಿ ಕೇವಲ ಹಣಕಾಸಿನ ವಹಿವಾಟಿನ ದಾಖಲೆ ಆಗಿದೆ. ಸುಪ್ರೀಂ ಕೋರ್ಟ್ನ ತೀರ್ಪು ಇದು ನಿಮಗೆ ಸಂಪೂರ್ಣ ಮಾಲೀಕತ್ವದ ಹಕ್ಕುಗಳನ್ನು ನೀಡುತ್ತದೆ ಎಂದು ಭಾವಿಸುವುದು ತಪ್ಪು ಅಂತ ಇಲ್ಲಿ ಹೇಳಲಾಗಿದೆ. ಅಂದರೆ ಆಸ್ತಿ ಖರೀದಿ ಮಾಡುವಾಗ ಏನೇನು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು? ಮೊದಲಿಗೆ ಹೇಳೋದೇನಪ್ಪ ಅಂದ್ರೆ ರೇರಾ ಅಪ್ರೂವ್ಡ್ ಆಗಿರಬೇಕು. ಅಂದ್ರೆ ರೇರಾ ನೋಂದಣಿ ಪ್ರಮಾಣ ಪತ್ರ ಇರಬೇಕು. ಇಲ್ಲದಿದ್ದರೆ ಇಂಥ ಆಸ್ತಿಗಳನ್ನ ಖರೀದಿ ಮಾಡೋ ಮುಂಚೆ ಲಾಯರ್ಗೆ ಅಥವಾ ಕಾನೂನು ತಜ್ಞರನ್ನ ಭೇಟಿ ನೀಡಿ ಅದರ ಬಗ್ಗೆ ಎಲ್ಲ ಮಾಹಿತಿ ಪಡೆದುಕೊಳ್ಳಬೇಕು ಅಂತ ಖುದ್ದು ಸುಪ್ರೀಂ ಕೋರ್ಟ್ನ ಮಾಹಿತಿಯಲ್ಲಿ ಸಿಕ್ಕಿರುವಂಥದ್ದು. ಮತ್ತೆ ಭೂ ಮಾಲೀಕರು ಆ ಭೂಮಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳು ಹೊಂದಿದ್ದಾರೋ ಇಲ್ಲವೋ ಎಂಬುದನ್ನು ಪರಿಶೀಲನೆ ಮಾಡುವುದು, ಸಾಧ್ಯವಾದರೆ ಕಾನೂನು ತಜ್ಞರನ್ನ ಸಂಪರ್ಕಿಸಬೇಕು. ಎಲ್ಲ ದಾಖಲೆಗಳನ್ನು ಸರಿಯಾಗಿ ಇವೆಯೋ ಇಲ್ವೋ ಎಂಬುದನ್ನು ಚೆಕ್ ಮಾಡಬೇಕು. ನೀವು ಆಸ್ತಿ ಖರೀದಿ ಮಾಡುವಾಗ ಬ್ಯಾಂಕ್ ಸಾಲವನ್ನು ತೆಗೆದುಕೊಳ್ತಾ ಇದ್ರೆ ಬ್ಯಾಂಕ್ನವರು ಕಾನೂನು ಪರಿಶೀಲನೆ ಕೂಡ ಮಾಡ್ತಾರೆ. ಹೀಗಾಗಿ ನೀವು ಖರೀದಿ ಮಾಡುತ್ತಿರುವ ಆಸ್ತಿಗೆ ಸ್ಪಷ್ಟವಾದ ಶೀರ್ಷಿಕೆ ಇದೆಯೋ ಇಲ್ಲವೋ ಎಂಬುದನ್ನು ನೋಡಬೇಕು. ಆಸ್ತಿ ಖರೀದಿ ಮಾಡುವಾಗ ಮೊದಲು ನೀವು ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು. ಮೊದಲು ಮಾರಾಟ ಪತ್ರವನ್ನು ನೋಡಿ ಆಸ್ತಿ ಮೂಲ ಮಾಲೀಕರು ಯಾರು, ಮಾಲೀಕರ ಹೆಸರು, ಆಸ್ತಿ ಸ್ವಚ್ಛವಾಗಿದೆಯೋ ಇಲ್ವೋ, ಮತ್ತೆ ಆಸ್ತಿ ಹಿಂದೆ ಏನಾದರೂ ಲೋನ್ ಇದೆಯಾ, ಆಸ್ತಿ ಯಾರಿಂದ ಯಾರಿಗೆ ಬಂತು, ಇವೆಲ್ಲವನ್ನು ಕೂಡ ನೋಡಬೇಕು. ಎರಡನೇದು ಲಿಂಕ್ ದಾಖಲೆಗಳನ್ನು ಚೆಕ್ ಮಾಡಬೇಕು. ಅದರ ಮೂಲಕ ನೀವು ಆಸ್ತಿ ಎಲ್ಲಿದೆ ಮತ್ತು ಈ ಒಂದು ಆಸ್ತಿ ಎಷ್ಟು ಸ್ಪಷ್ಟವಾಗಿ ಬರೆಯಲಾಗಿದೆ, ಒಂದು ರಿಟರ್ನಲ್ಲಿ ಎಷ್ಟು ಬರೆಯಲಾಗಿದೆ ಅದು ನೋಡಬೇಕು. ಮೂರನೇದು ಸುಲಭೀಕರಣ ಅಥವಾ ಹೊರೆ ಪ್ರಮಾಣ ಪತ್ರ, ಮಾಲೀಕರ ಹೆಸರು, ಆಸ್ತಿ ಮೇಲೆ ಯಾವುದಾದ್ರೂ ಸಾಲಗಳಿದೆಯಾ ಅಥವಾ ಈ ಒಂದು ದಾಖಲೆಗಳು ಯಾರಾದರೂ ಬೇರೆಯವ್ರ ಹತ್ರ ಅಡ ಇಟ್ಟಿದ್ದಾರಾ, ಎಲ್ಲ ಒಂದು ಚೆಕ್ ಮಾಡಬೇಕು ಅಂತ ಮತ್ತೆ ನೆಕ್ಸ್ಟ್ ರೇರಾ ಅಪ್ರೂವ್ಡ್ ಇರಬೇಕು ಅಂತ ಹೇಳಲಾಗಿದೆ. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ ಮತ್ತೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.